Hello my dear friends, welcome back to S P Modi Study Adda YouTube channel.
ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಈ Literary Forms B A first Literary Forms ನಿಮಗೆ ಎಂಟು ಇದೆ ಅಲ್ವಾ, ಆ ಎಂಟು ಕ್ವಶನ್ಗಳು ಕೇಳಿದರೆ ಒಂದೇ ಆನ್ಸರ್ ಬರೀಬೇಕು. ಕೇವಲ ಒಂದು ಶಬ್ದ ಚೇಂಜ್ ಮಾಡಿದರೆ ಸಾಕು, ಇಡೀ ಆನ್ಸರ್ ಚೇಂಜ್ ಆಗುತ್ತದೆ. ಅಂಥ ಆನ್ಸರನ್ನು ನಾನು ಈ ಒಂದು ವಿಡಿಯೋದಲ್ಲಿ ನೀಡಲಿದ್ದೇನೆ. ಆ ಶಬ್ದವನ್ನು ಯಾವ ಚೇಂಜ್ ಮಾಡಬೇಕು ಮತ್ತು ಇಲ್ಲಿ ಕೆಳಗೆ ಪಾಯಿಂಟ್ಸ್ ಇದೆ ಅಲ್ವಾ, ಈ Lyric ಆಯಿತು, ಈ ಐದೈದು ಪಾಯಿಂಟ್ಸ್ಗಳನ್ನು ಯಾವಾಗ ಹಾಕಬೇಕು ಎಲ್ಲ ಮಾಹಿತಿಯನ್ನು ನೀಡುತ್ತೇನೆ ನಾನು. ಮತ್ತು ಈ ಸಂಪೂರ್ಣ ಆನ್ಸರ್ ತುಂಬ ಇನ್ನೂ ಈಸಿಗೆ ನಿಮಗೆ ಹತ್ತು ಮಾರ್ಕ್ಸ್ FIX. ನಿಮಗೆ ಕಡ್ಡಾಯವಾಗಿ ಇದರ ಮೇಲೆ ಎರಡು ಕ್ವಶನ್ ಬಂದೇ ಬರ್ತವೆ. ಯಾವುದಾದ್ರೂ ಒಂದು ಕೊಡುತ್ತಾರೆ, ಅದರಲ್ಲಿ ಯಾವುದಾದ್ರೂ ಎರಡನ್ನು ಕಡ್ಡಾಯವಾಗಿ ಬರೆಯಿರಿ ಎಂದು ಕೇಳೇ ಕೇಳುತ್ತಾರೆ ನಿಮಗೆ. ಆ ನಿಮಗೆ ಇದು ತುಂಬಾ ಹೆಲ್ಪ್ ಆಗುತ್ತದೆ. ಕೇವಲ ಒಂದೇ ಆನ್ಸರ್ ಮಾಡಿದರೂ ಎರಡಕ್ಕೂ ಬಂದೇ ಬರ್ತದೆ ನಿಮಗೆ. ನೀವು ಎಂಟು ಪ್ರಶ್ನೆಗಳಿಗೆ ಸಪ್ರೇಟ್ ಸಪ್ರೇಟಾಗಿ ಆನ್ಸರ್ ಮಾಡುವ ಅಗತ್ಯನೇ ಇರೋದಿಲ್ಲ. ಹಾಗಿದ್ದರೆ ಬನ್ನಿ ನಿಮಗೆ ಹೇಳ್ತೇನೆ ನೋಡಿ ಯಾವ ರೀತಿಯಾಗಿ ಬರೀಬೇಕು. ಇಲ್ಲಿ ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇದ್ರಲ್ವ, ಜನರ್ ಅಂತ ಬರೆದಿದೆ ಅಲ್ವಾ ಇಲ್ಲಿ, ಇದನ್ನು ನೀವು ಬರೆಯಲಿಕ್ಕೆ ಹೋಗಬಾರ್ದು, ನಾನು ಹೇಳ್ತಾ ಇದ್ದೇನೆ. ಇದು ನಿಮಗೆ ಬರೆಯಲಿಕ್ಕೆ ಕೊಟ್ಟಿಲ್ಲ. ಈ ಜಾಗದಲ್ಲಿ ನೀವು ನಿಮಗೆ Lyric ಕೇಳಿದರೆ Lyric ಬರೆಯಬೇಕು, ಅಥವಾ Epic ಕೇಳಿದರೆ Epic ಬರೆಯಬೇಕು, ಅಥವಾ ಯಾವುದೇ ಕೇಳಿ, ಸೊನೆಟ್ ಕೇಳಿ, Epic ಕೇಳಿ, Lyric ಕೇಳಿ, ಬ್ಯಾ ಬ್ಯಾಲಡ್ ಕೇಳಿ, Legend ಕೇಳಿ, ಯಾವುದೇ ಕೇಳಿದರೂ ಅದನ್ನು ನೀವು ಈ ಜಾಗದಲ್ಲಿ ಹಾಕಬೇಕು. ಇಲ್ಲಿ ತೋರಿಸ್ತಾ ಅಲ್ವಾ, ಈ ಶಬ್ದವನ್ನು ತೆಗಿಬೇಕು. ಉದಾಹರಣೆ ನಿಮಗೆ ಹೇಳ್ತೇನೆ ನೋಡಿ. A lyric is a special kind of poem, a sonnet is a special kind of poem, a ballad is a special kind of poem. ಈ ರೀತಿಯಾಗಿ ಅದು ಆನ್ಸರ್ ಚೇಂಜ್ ಆಗುತ್ತಾ ಹೋಗುತ್ತದೆ. ಇಲ್ಲಿ ನಾನು ಯಾವುದು ಇದು ಜನರಲ್ ಇದೆ ಅಲ್ವಾ, ಇದರಲ್ಲಿ ನಾನು ನಿಮಗೆ ಜನರ್ ಅಂತ ಹೇಳೋ ವಿಚಾರ ಮಾಡೋದಿಲ್ಲ. ಅದರ ಬದಲಾಗಿ ಯಾವುದೋ ಸೊನೆಟ್ ಅಥವಾ Lyric, ಸಾರಿ ನೋಡಿ, Lyric ಅಂತಲೇ ನಾನು ಹೇಳ್ತೇನೆ. Lyric is a special kind of poem. ನಾನು ಈ ಜ ಯಾವಾಗ ಯಾವಾಗ ಈ ಶಬ್ದ ಬರ್ ಬರುತ್ತಿರ್ತದೆಯಲ್ಲ ಆವಾಗ ನಾನು Lyric ಅಂತ ಹೇಳ್ತಿರ್ತೇನೆ. ಆಗ ನೀವು Lyric ಅಂತ ಮಾತ್ರ ಆನ್ಸರ್ ಆಗುತ್ತದೆ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. ಇಲ್ಲಿ ಎಲ್ಲ ಕಡೆ ಬರುತ್ತಿರ್ತದೆ ನೋಡಿ, ಇಲ್ಲಿ ಇಲ್ಲಿ ಇದೆ, ಇಲ್ಲಿ ಇದೆ, ಇಲ್ಲಿ ಇದೆ, ಎಲ್ಲ ಕಡೆ ಅದು ಅಂತ ಶಬ್ದ ಬಂದಿರ್ತದೆ. ಆ ಜಾಗದಲ್ಲಿ ನಿಮಗೆ ಯಾವ ಲಿಟ್ರ Literary Forms ಬೇಕೋ, ಸೊನೆಟ್ ಆಗಿರ್ಬೋದು, Epic ಆಗಿರ್ಬೋದು, Legend ಆಗಿರ್ಬೋದು, ಬ್ಯಾಲೆಡ್ ಆಗಿರ್ಬೋದು, ಅವುಗಳನ್ನು ಹಾಕಿ. ನಾನು ಇವರಿಗೆ ನಿಮಗೆ ಅರ್ಥ ಹೇಳುವಾಗ ಇಲ್ಲಿ Lyric ಅಂತಲೇ ಉಚ್ಚಾರ ಮಾಡ್ತಿರ್ತೇನೆ ಆ ಜಾಗದಲ್ಲಿ. A lyric is a special kind of poem. It has its own simple style, its own purpose and its own way of writing. ಅಂದರೆ ಇದು Lyric ಇದೆ ಅಲ್ವಾ, ಇದು ತನ್ನದೇ ಆದ ಒಂದು ಸ್ಪೆಷಲ್ ಕೈ ಪೋಯಮ್ನ ಒಂದು ಸ್ಪೆಷಲ್ ವಿಧಾನವಾಗಿದೆ ಅಥವಾ ಒಂದು ವಿಧವಾಗಿದೆ. ಇದು ತನ್ನದೇ ಆದ ಸ್ಟೈಲ್ ಆಗಿರ್ಬೋದು, ತನ್ನದೇ ಆದ ಒಂದು ಪರ್ಪಸ್ ಅಂದರೆ ಉದ್ದೇಶ ಆಗಿರ್ಬೋದು, ಮತ್ತು ತನ್ನದೇ ಆದ ಬರೆಯುವ ಶೈಲಿಯನ್ನು ಒಂದು ವಿಭಿನ್ನವಾದ ಬರೆಯುವ ಶೈಲಿಯನ್ನು ಹೊಂದಿದೆ. A lyric poem helps a poet shows his or her feelings, thoughts, experience in a clear and beautiful way.
ಇದು Lyric ಇದೆ ಅಲ್ವಾ, ಇದು ಈ ಪೋಯೆಟ್ ಅಥವಾ ಪೋಯೆಟ್ ಅಥವಾ ಪ ಕವಿತೆ ಅಥವಾ ಕವಿತೆಗಾರ್ತಿಗೆ ತಮ್ಮ ಕ ತಮ್ಮ ಏನದು ತಮ್ಮ ಫೀಲಿಂಗ್ಸ್ ಆಗಿರ್ಬೋದು, ತಮ್ಮ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ತಮ್ಮ ವಿಚಾರಗಳನ್ನು ಗಳನ್ನಾಗಿರ್ಬೋದು ಕ್ಲಿಯರ್ ಮತ್ತು ಬ್ಯೂಟಿಫುಲ್ ವೇ ರೀತಿಯಲ್ಲಿ ಬ್ಯೂಟಿಫುಲ್ ಆಗಿ ಹೇಳಲು ಇದು ಸಹಾಯವಾಗುತ್ತದೆ. The main aim the main aim of lyric is a express one emotion, one idea or one small story in easy and meaningful language. ಅಂದರೆ ಇದು ಲಿರಿಕ್ನ ಒಂದು ಮೂಲ ಉದ್ದೇಶಪ್ಪ ಏನಪ್ಪ ಅಂದರೆ, ಅದರ ಮೂಲ ಗುರಿ ಏನಪ್ಪ ಅಂದರೆ, ಒಂದು ಎಮೋಷನ್ ಆಗಿರ್ಬೋದು, ಒಂದು ಐಡಿಯಾ ಆಗಿರ್ಬೋದು, ಅಥವಾ ಒಂದು ಸ್ಮಾಲ್ ಸ್ಟೋರಿಯನ್ನು ಫುಲ್ ಮೀನಿಂಗ್ಫುಲ್ ಮೀನಿಂಗ್ಫುಲ್ ಆಗಿ ಮತ್ತು ಈಸಿಯಾಗಿ ಹೇಳೋದು ಸ್ನೇಹಿತರೆ, ಅದೇ ಆಯ್ತು. ಇನ್ನು ಆ lyric poem usually talks about one main theme. ಅಂದರೆ ಅದು Lyric ಒನ್ ಮೇನ್ ಥೀಮ್ ಬಗ್ಗೆ ಹೆಚ್ಚಾಗಿ ಮಾತನಾಡುತ್ತದೆ. ಆ mood or tone, sorry wait ಮಾಡಿ ಸ್ವಲ್ಪ. ಹಾಂ, the mood or tone of the also matches this theme. ಅಂದರೆ ಒಂದು ಮೂಡ್ ಒಂದು ಥೀಮ್ ಬಗ್ಗೆ ಹೆಚ್ಚಾಗಿ ಮಾತನಾಡ್ತಿರ್ತದೆ. ಆ ಹೇಳುವ ಸ್ಟೈಲ್ ಆಗಿರಬಹುದು, ಅದರ ಮೂಡು ಆ ವಿಷಯಕ್ಕೆ ಸಂಬಂಧಿಸಿರ್ತದೆ. ಅಂದರೆ ದುಃಖ ಬಂದಾಗ ಅದೇ ಟೋನಲ್ಲಿ ಹಾಡ್ತಿರ್ತಾರಲ್ವ, ಸುಖ ಸುಖ ಬಂದಾಗ ಅಥವಾ ಖುಷಿ ಆದಾಗ ಅದೇ ಟೋನ್ ರೀತಿಯಲ್ಲಿ ಹೇಳಿರ್ತಿರ್ತಾರಲ್ವ. ಈ ಸುಖ ದುಃಖ ಒಂದು ಥೀಮ್ ಇದ್ದಾಗೆ, ಅವು ಒಂದು ವಿಷಯವಿದ್ದಾಗೆ, ಆ ವಿಷಯಕ್ಕೆ ತಕ್ಕಂತೆ ಆ ಹಾಡುವ ಟೋನ್ಗಳು ಚೇಂಜ್ ಆಗ್ತಿರ್ತವೆ. ಅದನ್ನೇ ಅವ್ರು ಹೇಳ್ತಾ ಇರೋದು, ಆಯಿತಾ? Depending on the type of lyric, ಅಂದರೆ ಈ ಲಿರಿಕ್ನಲ್ಲಿ ಮತ್ತೆ ಬೇರೆ ಬೇರೆ ಟೈಪ್ ಆಗಿರ್ತವೆ, ಅದರ ಮೇಲೆ ಅದು ಡಿಪೆಂಡ್ ಆಗಿರ್ತದೆ. The poem the poem may speak about nature, life, human emotions, sadness, happiness, beauty, village life, river or personal experience. ಅಂದ್ರೆ ಅವು ಇವು ಏನೇನು ಮೇನ್ ಥೀಮ್ ಅಂತ ಬರ್ತಾ ಇದೆಯಲ್ಲ ವಿಷಯಗಳು, ಅವು ಇದರ ಮೇಲೆ ಡಿಪೆಂಡ್ ಆಗಿರ್ತವೆ. ಅದು ವಿಲೇಜ್ ಲೈಫ್ ಆಗಿರ್ಬೋದು, ಮೆಮೊರಿ ಆಗಿರ್ಬೋದು, ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, the personal experience ಆಗಿರ್ಬೋದು, ಹ್ಯಾಪಿನೆಸ್, ಇವುಗಳ ಬಗ್ಗೆನೂ ಮಾತನಾಡ್ತಿರ್ತಾರೆ. The words used in lyric are simple, musical and expressive, so the reader can easily understand the feeling in the poem. ಅಂದರೆ ಈಗ Lyric ಆಗಿರ್ಬೋದು ಅಥವಾ ಈಗ ಯಾವುದೇ ಶಬ್ದ ಹಾಕಿ ಸ್ನೇಹಿತರೆ, ಸೊನೆಟ್ ಆಗಲಿ, Epic ಆಗಲಿ, ಬ್ಯಾಲಡ್ ಆಗಲಿ, Legend ಆಗಲಿ, ಏನೇ ಹಾಕಿ ಅದು ಹಾಕಿ ನಾನು ಸುಮ್ಮನೆ Lyric ಅಂತ ಹೇಳ್ತಿದ್ದೀನಿ. ಆ ಲಿರಿಕ್ನಲ್ಲಿ ಯಾವ ಶಬ್ದಗಳು ಯೂಸ್ ಆಗ್ತಾವೋ ಅವು ತುಂಬ ಸಿಂಪಲ್ ಆಗಿರುತ್ತವೆ, ಮ್ಯೂಸಿಷಿಯಲ್ ಆಗಿರುತ್ತವೆ ಮತ್ತು ತುಂಬ ಎಕ್ಸ್ಪ್ರೆಸಿವ್ ಆಗಿರುತ್ತವೆ. ಇದರಿಂದ ಓದುಗಾರಿ ಅಂದರೆ ರೈಡರ್ ಅಂದರೆ ಓದುಗಾರ ತುಂಬ ಸರಳವಾಗಿ ಅವುಗಳನ್ನು ಅಂಡರ್ಸ್ಟ್ಯಾಂಡ್ ಮಾಡಿಕೊಳ್ಳಬಹುದು ಮತ್ತು ಅದೇ ಫೀಲಿಂಗನ್ನು ಸುಲಭವಾಗಿ ಅವನು ಸಹ ಅನುಭವಿಸಬಹುದು. ನೋಡಿ, the structure of lyric poem also important. ಅಂದರೆ ಈಗ Lyric ಇದೆ ಅಲ್ವಾ, ಆ ಲಿರಿಕ್ನ ಸ್ಟ್ರಕ್ಚರ್ ಅಂದರೆ ಯಾವ ರೀತಿಯಾಗಿ ಬರೀಬೇಕು. ಈಗ ಸೊನೆಟ್ ಅಂತ ಬಂದಾಗ ಹದಿನಾಲ್ಕು ಲೈನ್ ಅಂತ ಕಂಪಲ್ಸರಿ ಹೇಗೆ ಇರ್ತದೆಯೋ ಆ ರೀತಿ ಈಗ ಸ ನೀವು ಏನಂತಾರ ತಿಳ್ಕೊಳ್ಳಿ, Lyric ಅಂತ ನಾನು ವಿಚಾರ ಮಾಡ್ತಿರ್ತೇನೆ. A structure of lyric is poem also important. Sometimes it follows a fixed pattern, a fixed rhyme shape or a fixed stanza form. ಅಂದರೆ ಕೆಲವೊಂದು ಬಾರಿ ಇವುಗಳು ಕೆಲವೊಂದು ಪೋಯಮ್ ಫಿಕ್ಸ್ಡ್ ಪ್ಯಾಟರ್ನ್ ಆಗಿರುತ್ತವೆ ಫಿಕ್ಸ್ಡ್ ಪ್ಯಾಟರ್ನ್ ಆಗಿರುತ್ತವೆ ಕೆಲವೊಂದು ಬಾರಿ ಶೇಪ್ ಆಗಿರುತ್ತವೆ, ಕೆಲವೊಂದು ಬಾರಿ ಅವುಗಳದಾದ ಒಂದು ಸ್ಟಾಂಜ ರೂಪದಲ್ಲಿ ಅವು ಬರೆಯಬೇಕಾಗುತ್ತದೆ. ಕೆಲ ಸ್ನೇಹಿತರೆ ನೋಡಿ, ಇಲ್ಲಿ Epic ಅನ್ನೋದು ಒಂದು ಒಂದು ಅದೊಂದು ಕಾದಂಬರಿ ಇದ್ದಾಗೆ. ಅದರಲ್ಲಿ ನೀವು Epic ಅಂತ ಬರೆಯುವಾಗ ಪೋಯಮ್ ಅಂತ ಇಲ್ಲಿ ಬರೆಯುತ್ತಿಲ್ವಾ? Lyric ಅಂದರೆ Lyric ಬಂದಾಗ ಪೋಯಮ್ ಅಂತ ಬರಿಬೋದು, ಆದರೆ Epic ಬಂದಾಗ ಪೋಯಮ್ ಅಂತ ಬರೆಯಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಯಾವ ನೀವು ಯಾವ ಟೈಪ್ ಬರೀತಿರ್ತೀರಲ್ಲೋ ಆ ಟೈಪ್ ಮೇಲೆ ಪೋಯಮ್ ಬರಿಬೇಕಾ ಅಂತ ಬರೀಬಾರ್ದು, ನೀವೇ ತಿಳ್ಕೊಳ್ಳಿ. ಇನ್ನು ನೋಡಿ, ಇವೆಲ್ಲ ಸ್ಟಾಂಜ ಎಲ್ಲಿ ಎಲ್ಲಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಅಲ್ವಾ. May lyric poems use imaginary figures of speech and rhythm make the poem more attractive and meaningful. ಅಂದರೆ ಇವು ಬಹುಶಃ ಯೂಸ್ ಮಾಡ್ಬೋದು, ಮೇ ಅಂದರೆ ಯೂಸ್ ಮಾಡ್ಬೋದು ಎಂದರ್ಥ. ಏನೇನು ಯೂಸ್ ಮಾಡ್ತೇವೆ? ಇಮ್ಯಾಜಿನರಿ ಅಂದರೆ ತಮ್ಮಷ್ಟಕ್ಕೆ ತಾವೇ ಕಥೆಯ ಕಟ್ಟೋದಾಗಿರ್ಬೋದು ಮತ್ತು ಫಿಗರ್ಸ್ ಫಿಗರ್ಸ್ ಆಫ್ ಸ್ಪೀಚ್ ಅಂತ ಹೇಳ್ತಾರಲ್ಲ ಅದಾಗಿರ್ಬೋದು. ಇವು ಎಲ್ಲಗಳನ್ನು ಯೂಸ್ ಮಾಡ್ತಾರೆ. ಯಾಕೆ ಯೂಸ್ ಮಾಡ್ತಾರೆ? ಅದನ್ನು ಮೋರ್ ಕ್ರಿಯೇಟಿವ್ ಅಂದರೆ ಸಾರಿ ಅದನ್ನು ಇನ್ನಷ್ಟು ಅಟ್ರಾಕ್ಟಿವ್ ಆಗಿ ಮಾಡಲು ಮತ್ತು ಮೀನಿಂಗ್ಫುಲ್ ಆಗಿ ಮಾಡಲು ಅದನ್ನು ಯೂಸ್ ಮಾಡ್ತಾರೆ. ಇದರಿಂದ ಈ ಕಾರಣಗಳಿಂದಾಗಿ because of this feature the poem because of this feature the poem creates a strong feeling in the reader and gives a clear message or express. ಇದರಿಂದ ರೀಡರ್ನಲ್ಲಿ ಒಂದು ಸ್ಟ್ರಾಂಗ್ ಫೀಲಿಂಗ್ ಆಗಿರಬಹುದು ನೀಡುತ್ತವೆ, ಸ್ಟ್ರಾಂಗ್ ಫೀಲಿಂಗನ್ನು ಹುಟ್ಟಿಸುತ್ತವೆ ಮತ್ತು ಕ್ಲಿಯರ್ ಮೆಸೇಜ್ ಎಕ್ಸ್ಪ್ರೆಸಿವನ್ನು ಅವು ನೀಡುತ್ತವೆ. Many famous poets across the world have written wonderful uh, lyric poems. This poem are remembered and studied because because they shows the culture, emotions, ideas of their time. ಅಂದರೆ ಇವು ಜಗತ್ತಿನಾದ್ಯಂತ ಇವುಗಳನ್ನು ಅನೇಕ ಜನರು ಬರೆದು ಬರೆಯಲ್ಪಟ್ಟಿದ್ದಾರೆ. ಅಂದರೆ ಅದು Lyric ಆಗಿರ್ಬೋದು, ಏನೇ ಅನ್ ಅಂದ್ಕೊಳ್ಳಿ, ಆ ಲಿರಿಕ್ಗಳನ್ನು ಎಲ್ಲ ಜಗತ್ತಿನಾದ್ಯಂತ ಭಾಳ ಜನ ಫೇಮಸ್ ರೈಟರ್ಸ್ ಬರೆದಿದ್ದಾರೆ. ಇವು ಇಂದಿಗೂ ಸಹ ನೆನಪಿನಲ್ಲಿವೆ, ಏಕೆಂದರೆ ನೆನಪಿನಲ್ಲಿವೆ ಮತ್ತು ಸ್ಟಡಿ ಮಾಡಲಾಗುತ್ತದೆ. ಏಕೆಂದರೆ ಅವು ಅಂದಿನ ಕಾಲದ ಕ ಅಂದಿನ ನೋಡಿ ಅಂದಿನ ಕಾಲದ ಕಲ್ಚರ್ ಆಗಿರ್ಬೋದು, ಎಮೋಷನ್ ಆಗಿರ್ಬೋದು ಮತ್ತು ಐಡಿಯಾಸ್ಗಳನ್ನು ನಮಗೆ ತಿಳಿಸುತ್ತವೆ. Therefore therefore a legend is a important in a literature because it helps us understand poetry poetry better and also understand human life and feelings in a deeper way. ಇವು ಆದ್ದರಿಂದ ಇಂಪಾರ್ಟೆಂಟ್ ಯಾಕಪ್ಪ ಅಂದರೆ ಇವು ನಮಗೆ ಪೋಯೆಟ್ ಈ ಪೋಯೆಟ್ರಿ ಅಂದರೆ ಇನ್ನಷ್ಟು ಬೆಳೆಯಲು ಮತ್ತು ನಮಗೆ ಅವುಗಳನ್ನು ಅಂಡರ್ಸ್ಟ್ಯಾಂಡ್ ಆಗಲು ಮತ್ತು ಅಂಡರ್ಸ್ಟ್ಯಾಂಡ್ ಹ್ಯೂಮನ್ ಲೈಫ್ ಅಂದರೆ ಈ ಹ್ಯೂಮನ್ ಲೈಫ್ ಬಗ್ಗೆ, ಮಾನವ ಜೀವನ ಬಗ್ಗೆ ಅಂಡರ್ಸ್ಟ್ಯಾಂಡ್ ಮಾಡಿಕೊಳ್ಳಲು ಅದು ತುಂಬ ಹೆಲ್ಪ್ ಆಗುತ್ತವೆ ನಮಗೆ ಅವು.
ಈ ನೋಡಿ, ಇವು ಕೀ ಪಾಯಿಂಟ್ಸ್ ಇದೆ ಅಲ್ವಾ, ಇವುಗಳನ್ನು ನೀವು ಬರೆಯಿರಿ ಅಥವಾ ನಿಮಗೆ ಇವು ಎಲ್ಲನೂ ಐದು ಐದು ಇವೆ, ಇದನ್ನು ಐದು ನೆನಪಿಟ್ಟುಕೊಳ್ಳಿ. ಇದು ಒಂದು ಐದು ಇವೆ, ಮೇಲೆ ಮೂರಿವೆ, ಕೆಳಗೆ ಇವೆ, ಇವುಗಳನ್ನು ನೆನಪಿಟ್ಟುಕೊಳ್ಳಿ. ಐದು ಬರೆಯಲಿಕ್ಕೆ ಹೋಗಬೇಡಿ, ನಾನು ಹೇಳ್ತೇನೆ. ಯಾವ ಬರಿ ಬರೀರಿಯಪ್ಪ ಅಂದರೆ ಇದನ್ನು ಯಾವಾಗ ಯೂಸ್ ಮಾಡಬೇಕಪ್ಪ ಅಂದರೆ, ಈಗ ನೋಡಿ ನೀವು ಇದೆಲ್ಲ ಬರ್ತಿ ಇದೆಲ್ಲವನ್ನು ಪೊಯೆಟನ್ನು ಬಾಯಿಪಾಠ ಮಾಡಿರ್ತೀರ. ಅವಾಗ ನೋಡಿ ಇಲ್ಲಿ Lyric ಅಂತ ಕ್ವಶನ್ ಅವರು Lyric ಕೇಳಿರಿ, Epic ಅಂತ ಕೇಳಿದ್ದಾರೆ ಅನ್ಕೊಳ್ಳಿ, ಇಲ್ಲಿ Lyric ಬರ್ತಿರ್ತೀರ. ಆವಾಗ ನೀವು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ನೋಡಿ Lyric ಕೀ ಪಾಯಿಂಟ್ಸ್ ಇವೆ, ಇಲ್ಲಿ Lyric ಕೀ ಪಾಯಿಂಟ್ಸ್ ಇದೆ ಅಲ್ವಾ, ಇದರಲ್ಲಿ ಮೇನು ಡೆಫಿನೇಷನ್ ಇದೆ. ಈ ಡೆಫಿನೇಷನನ್ನು ಕಂಪಲ್ಸರಿಯಾಗಿ ಬರೆಯಬೇಕು, ಅಂದರೆ ಅದು ಈಸಿಯಾಗಿ ಬರ್ತದೆ. ಕಂ ಬರೆಯದಿದ್ದರೂ ನಡೆಯುತ್ತದೆ, ಆದರೆ ಇದಕ್ಕೆ ಅವರು ಏನು ಚೆಕ್ ಮಾಡದೆ ಹಾಗೆ ರೈಟ್ ಹೊಡೆದು ಆನ್ಸರ್ ಕೊಡಬೇಕಂದ್ರೆ ನೀವು ಯಾವುದೇ ಕೇಳಿದರೂ ಅದರ ಡೆಫಿನೇಷನನ್ನು ಬರೆಯಬೇಕು. ನಾನು ಅಷ್ಟು Literary Formsನ ಅಷ್ಟು ಡೆಫಿನೇಷನ್ ಕೊಟ್ಟಿದ್ದೇನೆ. ಇಲ್ಲಿ ನೋಡಿ Legend ಲೆಜೆಂಡ್ನ ಡೆಫಿನೇಷನ್ ಇದೆ, Lyric ಆಗಿರ್ಬೋದು, ಬ್ಯಾಲೆಡ್ ಆಗಿರ್ಬೋದು, ತುಂಬ ಒಂದು ಅಥವಾ ಎರಡು ಲೈನಲ್ಲೇ ಡೆಫಿನೇಷನ್ ಮುಗಿಯುತ್ತದೆ. ಅಷ್ಟು ಈಸಿ ಡೆಫಿನೇಷನ್ ಕೊಟ್ಟಿದ್ದೇನೆ ಅಂದರೆ ನಿಮಗೆ ಅಂಕಗಳು ಕಡ್ಡಾಯವಾಗಿ ಬಂದೇ ಬರ್ತವೆ. ಮತ್ತು ನೋಡಿ, ಅದು ಒಂದು ವೇಳೆ Legend ಮೇಲೆ ಕೇಳಿದ್ದಾರೆ ಅಂತ ತಿಳ್ಕೊಳ್ಳಿ, ಈ ಐದು ಕೀ ಪಾಯಿಂಟ್ಸ್ಗಳನ್ನು ನೀವು ಮೆನ್ಷನ್ ಮಾಡಿ, ನಿಮಗೆ ಉತ್ತರ ಖಂಡಿತವಾಗೂ ಉತ್ತರಕ್ಕೆ ಉತ್ತರಕ್ಕೆ ಐದಕ್ಕೆ ಐದು ಅಂಕಗಳು ಕೊಟ್ಟೇ ಕೊಡ್ತಾರೆ. ಆ Legend in traditional story passed from generation to one generation to another generation. ಇದು ಬ ಇದು ಏನಾಗ್ತದೆ ಡೆಫಿನೇಷನ್ ಆಯ್ತಲ್ವಾ. ಈಗ ಈ ಪಾಯಿಂಟ್ಸ್ಗಳನ್ನು ಬರೆಯಿರಿ. It's a partly true and partly imaginary, ಇದನ್ನು ಹಾಕಿ. Tells about heroes, brave actors, important events, ಇವೆಲ್ಲವುಗಳನ್ನು ನೀವು ಹಾಕಬೇಕಾಗುತ್ತೆ. Legend ಕೇಳಿದಾಗ ಇದೆಲ್ಲ ಪ್ಯಾರವನ್ನು ಬರೆಯಿರಿ. ಯಾವುದು ಈ ಪ್ಯಾರಗಳಿವೆ ಅಲ್ವಾ, ಇದೆಲ್ಲವನ್ನು ಬರೆದು ಕೊನೆಗೆ ಕೀ ಪಾಯಿಂಟ್ಸ್ ಅಂತ ಹಾಕಿ ಅಥವಾ ಮೇನ್ ಥೀಮ್ಸ್ ಅಂತ ಹಾಕಿ ಕೆಳಗೆ ಸುಮ್ಮ ಐದು ಪಾಯಿಂಟಾಗಿ ಬುಲೆಟ್ ಪಾಯಿಂಟಾಗಿ ಬರೆಯಿರಿ, ನಿಮಗೆ ಅಂಕಗಳು ಹೆಚ್ಚು ಸಿಗುತ್ತವೆ. ಬ್ಯಾಲೆಡ್ ಆಗಿರಬಹುದು, ಸೊನೆಟ್ ಆಗಿರಬಹುದು, ಮತ್ತು ನಿಮಗೆ ಎಲಿಜಿ ಆಗಿರ್ಬೋದು, ಯಾವುದೇ ಕೇಳಿದರೂ Epic ಆಗಿರ್ಬೋದು, ಅದರಲ್ಲೇ ಇದಕ್ಕೆ ಐದಕ್ಕೆ ಐದು ಕೀ ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದೇನೆ. ಆ ಪ್ಯಾರಗಳನ್ನು ಬರೋದು ಕೆಳಗೆ ನೀವು ಇದನ್ನು ಹಾಕಿದರೆ ಐದಕ್ಕೆ ಐದು ಪಾಯಿಂಟ್ಗಳು ಸಿಗುತ್ತವೆ. ಇನ್ನು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ಅಲ್ವಾ ಸ್ನೇಹಿತರೆ, ಇದು ನಿಮಗೆ ಬಿ ಎ ಫಸ್ಟ್ ಸೆಮ್ನ ಎಲ್ಲ ಇಂಗ್ಲೀಷ್ ಲ್ಯಾಂಗ್ವೇಜ್ನ ಎಲ್ಲ ಸಮ್ ಎಲ್ಲ ಸಮರಿಗಳನ್ನು ಕೊಟ್ಟಿದ್ದೇನೆ. ಫುಲ್ ಈಸಿಯಾಗಿವೆ ಸ್ನೇಹಿತರೆ, ಒಂದು ಬಾರಿ ನೋಡಿದರೆ ನೀವು ಎಲ್ಲ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗಿ ಬರ್ತದೆ, ಅಷ್ಟೇ ಈಸಿಯಾಗಿವೆ. ಧನ್ಯವಾದಗಳು.